ಇಂದಿನ ಯುವಜನತೆ ಒಂದು ಕಿಲೋಮೀಟರ್ ಕ್ರಮಿಸಲು ಬೈಕ್, ರಿಕ್ಷಾ ಸೇರಿದಂತೆ ಇತರೆ ವಾಹನಗಳ ಮೊರೆ ಹೋಗುವ ಕಾಲಘಟ್ಟದಲ್ಲಿ ಕುಮಟಾದ ಕೋಡ್ಕಣಿಯ ವೃದ್ಧರಿಬ್ಬರು ಕಾಲ್ನಡಿಗೆಯಲ್ಲಿಯೇ ಪುರಾಣ ಪ್ರಸಿದ್ಧ ಶ್ರೀ ಕ್ಷೇತ್ರ ಇಡಗುಂಜಿಯ ಶ್ರೀ ಮಹಾಗಣಪತಿಯ ದರ್ಶನ ಪಡೆದು ಭಕ್ತಿಯ ಪರಾಕಾಷ್ಠೆ ಮೆರೆದರು.
ಹೌದು, ಈಗಿನ ಯುವ ಜನತೆಯಲ್ಲಿ ಅರ್ಧ ಕಿಲೋಮೀಟರ್ ನಡೆದುಕೊಂಡು ಹೋಗುವ ಸಾಮರ್ಥ್ಯವೂ ಇಲ್ಲ. ಅಂಥದ್ರಲ್ಲಿ ಕುಮಟಾ ಕೋಡ್ಕಣಿಯ ಫ್ಲೋಟಕೇರಿಯ ನಿವಾಸಿ ಎಪ್ಪತ್ತೊಂದರ ವೃದ್ಧ ದಾಮೋದರ ರಾಮಕೃಷ್ಣ ಮಹಾಲೆ ಹಾಗೂ ಕೋಡ್ಕಣಿ ಮೂಡ್ನಕೇರಿಯ ಅರವತ್ತೈದು ವರ್ಷದ ಈಶ್ವರ ಜಟ್ಟಪ್ಪ ಪಟಗಾರ್ ಅವರು ಬರೋಬ್ಬರಿ ಅರವತ್ತೆರಡು ಕಿಲೋಮೀಟರ್ ಕ್ರಮಿಸಿ ಇಡಗುಂಜಿಯ ಶ್ರೀ ಮಹಾಗಣಪತಿಯ ದರ್ಶನ ಪಡೆದು ಪುನೀತರಾದರು. ದಾಮೋದರ ಮಹಾಲೆಯವರಿಗೆ ಹದಿನೈದು ವರ್ಷಗಳ ಹಿಂದೆಯೇ ಇಡಗುಂಜಿ ಶ್ರೀ ಮಹಾಗಣಪತಿಯ ದರ್ಶನ ಪಡೆಯಬೇಕೆಂಬ ದೈವಿ ಪ್ರೇರಣೆಯಾಗಿತ್ತಂತೆ. ಆದರೆ ಒಂದಲ್ಲ ಒಂದು ತೊಂದರೆ ತೊಡಕುಗಳಿಂದ ಇವರ ಸಂಕಲ್ಪ ಈಡೇರಲಿಲ್ಲ. ಆದರೂ ಧೃತಿಗೆಡದ ಅವರು ಎಪ್ಪತ್ತೊಂದನೇ ವಯಸ್ಸಿನಲ್ಲಿ ಮಂಗಳವಾರ ದಿನ ಮುಂಜಾನೆ ಐದು ಮೂವತ್ತಕ್ಕೆ ಕೊಡ್ಕಣಿಯ ವಿಶ್ವಂಬರ ದೇವರಿಗೆ ನಮಿಸಿ ಕಾಲ್ನಡಿಗೆ ಆರಂಭಿಸಿದರು. ಇವರಿಗೆ ಅರವತ್ತೈದರ ವೃದ್ಧ ಈಶ್ವರ ಪಟಗಾರ್ ಸಾಥ್ ನೀಡಿದರು. ಇಬ್ಬರು ವಯಸ್ಕರು ಕಾಲ್ನಡಿಗೆಯಲ್ಲಿ ದಾರಿಯುದ್ದಕ್ಕೂ ಓಂ ಗಣಪತಿಯೇ ನಮಃ ಹಾಗೂ ಜೈ ಶ್ರೀರಾಮ್ ನಾಮ ಜಪಿಸುತ್ತಾ ಸಾಗುವಾಗ ಸ್ವಲ್ಪವೂ ಆಯಾಸವಾಗದೆ ಸಲೀಸಾಗಿ ಇಡಗುಂಜಿಯ ಮಹಾಗಣಪತಿಯ ದರ್ಶನ ಪಡೆದು ಪುನೀತರಾದೆವು ಎಂದು ತಮ್ಮ ಅನುಭವವನ್ನ ಉತ್ತರ ಕನ್ನಡ ಜಿಲ್ಲೆಯ ವಿಶ್ವಾಸಾರ್ಹ ಸುದ್ದಿವಾಹಿನಿ ಕೆನರಾ ಪ್ಲಸ್ ಬಳಿ ಹಂಚಿಕೊಂಡರು. ಆಶ್ಚರ್ಯವೆಂದರೆ ಮುಂಜಾನೆ ಐದು ಮೂವತ್ತಕ್ಕೆ ಹೊರಟ ಇವರು ಸಂಜೆ ಐದು ಮೂವತ್ತಕ್ಕೆ ಇಡಗುಂಜಿಗೆ ತಲುಪಿದ್ದು, ಅಲ್ಲಿ ದೇವರಿಗೆ ಪೂಜೆ ನಮನ ಸಲ್ಲಿಸಿ ಸಂಕಲ್ಪ ಈಡೇರಿದ್ದಕ್ಕೆ ಸಂತುಷ್ಟರಾಗಿದ್ದಾರೆ. ದೈವದಲ್ಲಿ ಅಪಾರ ನಂಬಿಕೆ ಇದ್ದರೆ ಎಂಥ ಸವಾಲನ್ನು ಕೂಡ ಸಲೀಸಾಗಿ ಎದುರಿಸಬಹುದೆಂಬುದಕ್ಕೆ ಇವರಿವರೇ ಸಾಕ್ಷಿಯಾಗಿದ್ದಾರೆ.
ಗಣಪತಿ ದೇವಸ್ಥಾನ ಕೋಡ್ಕಣಿಯಿಂದ ದಾಮೋದರ ರಾಮಕೃಷ್ಣ ಮಹಾಲೆ ಹಾಗೂ ಈಶ್ವರ ಜಟ್ಟಪ್ಪ ಪಡ್ಗಾರ್ ಕಾಲ್ನಡಿಗೆಯಿಂದ ಪಾದಯಾತ್ರೆಯಲ್ಲಿ ಬೆಳಿಗ್ಗೆ ಐದೂವರೆ ಗಂಟೆಗೆ ಸರಿಯಾಗಿ ವಿಶ್ವಂಬರ ಸಿದ್ಧಿವಿನಾಯಕ ದೇವಸ್ಥಾನದಿಂದ ಕಾಲ್ನಡಿಗೆಯಿಂದ ಹೋಗುತ್ತಾ ಹೋಗುತ್ತಾ ನಾವು ಮುಂದೆ ಮುಂದೆ ಸಾಗುತ್ತಾ ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ಗಣಪತಿಯೇನು ಓಂ ಗಣಪತಿ ಗಂ ಗಂ ಗಣಪತಿಯೇ ನಮ, ಓಂ ಗಂ ಗಣಪತಿಯೇ ನಮ, ಓಂ ಗಂ ಗಣಪತಿಯೇ ನಮ, ಶ್ರೀರಾಮ್ ಜಯ ರಾಮ್, ಶ್ರೀರಾಮ್ ಜಯ ರಾಮ್, ಶ್ರೀರಾಮ್ ಜಯ ರಾಮ್, ಜೈ ರಾಮ್ ಶ್ರೀರಾಮ್ ಜೈ ರಾಮ್ ಶ್ರೀರಾಮ.
ಇಡಗುಂಜಿಯಲ್ಲಿ
ಮುಂದೆ ಮುಂದೆ ಹೋಗುವ ನಮ್ಮ ಇಡಗುಂಜಿ ದೇವಸ್ಥಾನದಲ್ಲಿ ಐದೂವರೆ ಗಂಟೆಗೆ ಸಂಜೆಗೆ ಬಂದು ತಲುಪಿದೆವು. ಅಲ್ಲಿಂದ ಎಲ್ಲ ಹಣ್ಣು ಕಾಯಿ ದರ್ಶನ ಎಲ್ಲ ಮಾಡಿಕೊಂಡು ಎಲ್ಲ ಕಾರ್ಯಕ್ರಮ ಮುಗಿಸಿಕೊಂಡು ಸಂಜೆ ಆರು ಗಂಟೆಯಿಂದ ನಾವು ಇಡಗುಂಜಿ ಕುಮಟಾ ಬಸ್ಸಿಗೆ ಹತ್ತಿಕೊಂಡು ಕೋಡ್ಕರ್ಣಿಯಲ್ಲಿ ಎಂಟೂವರೆ ಗಂಟೆ ಬಂದು ತಲುಪಿದೆವು.
ದೇವಸ್ಥಾನದಿಂದ ಐದುವರೆಗೆ ನಾವು ಹೊರಟಿದ್ದೆವು. ಅಲ್ಲಿಂದ ನಾವು ಇಡಗುಂದಿ ದೇವಸ್ಥಾನಕ್ಕೆ ಐದುವರೆಗೆ ನಾವು ಮುಟ್ಟಿದ್ದೆವು. ಅದರ ನಂತರ ನಾವು ಐದುವರೆಯಲ್ಲಿ ಹೋಗಿ ಹಣ್ಣು ಕಾಯಿ ದೇವರಿಗೆ ಹಣ್ಣು ಕಾಯಿಯನ್ನು ನಮ್ಮ ದ ದೇವರ ದರ್ಶನವನ್ನು ಮಾಡಿಕೊಂಡು ನಾವು ಅಲ್ಲಿಂದ ಹೊರಟು ಬಂದೆವು.
Canara Plus News, Kumta.